ನಾವಿವತ್ತು ಜೆಸ್ಕಾಮಿನ ಕಾರಟಗಿ ಉಪವಿಭಾಗದಲ್ಲಿ ಇದ್ದೀವಿ. ಇಲ್ಲಿ ಒಬ್ಬ ಸಹಾಯಕ ತಾಂತ್ರಿಕ ನಿರ್ದೇಶಕರಾದ ಶ್ರೀಮತಿ ನೂರ್ ಫಾತಿಮಾ ಎನ್ನುವ ಅಧಿಕಾರಿ ಒಬ್ಬರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇವರ ವಿರುದ್ಧ ಅವರದೇ ಕಂಪನಿಯ ಒಂದಿಷ್ಟು ನೌಕರರು ಇವರ ವಿರುದ್ಧ ಒಂದಿಷ್ಟು ಪ್ರೊಟೆಸ್ಟ್ಗಳನ್ನ ಮಾಡಿದ್ದಾರೆ, ಧರಣಿಗಳನ್ನ ಮಾಡಿದ್ದಾರೆ ಮತ್ತು ಪತ್ರ ವ್ಯವಹಾರಗಳನ್ನ ಸಹ ಮಾಡಿದ್ದಾರೆ. ಇವರ ವಿರುದ್ಧ ಒಂದಿಷ್ಟು ದೂರುಗಳನ್ನು ಸಹ ಕೊಟ್ಟಿದ್ದಾರೆ. ಹಲವಾರು ಬಾರಿ ಇವರ ಹಿರಿಯ ಅಧಿಕಾರಿಗಳಿಗೆ ಇವರ ವಿರುದ್ಧ ದೂರುಗಳು ಹೋಗಿದೆ. ಆದರೆ ಇವತ್ತಿನವರೆಗೂ ಕಂಪನಿ ಆಗಲಿ ಅಥವಾ ಹಿರಿಯ ಅಧಿಕಾರಿಗಳಾಗಲಿ ಒಂದು ಸಣ್ಣ ನೋಟಿಸ್ ಕೊಡುವಂತಹ ಕೆಲಸನೂ ಮಾಡಿಲ್ಲ ಅಂತ ಕಾಣಿಸುತ್ತೆ. ಯಾಕಂದ್ರೆ ಕಳೆದ 9 ವರ್ಷಗಳಿಂದ ಒಂದೇ ಜಾಗದಲ್ಲಿ ಹಲವಾರು ಪ್ರಭಾರ ವ್ಯವಸ್ಥೆಗಳನ್ನು ಅನುಭವಿಸ್ತಾ ಇವರು ಒಬ್ಬ AE ಆಗಿದ್ರು JE ಪೋಸ್ಟನ್ನು ಸಹ ಅನುಭವಿಸ್ತಾರೆ, ಇನ್ನೊಂದು O&M ನಲ್ಲಿ AE ಪೋಸ್ಟ್ನು ಸಹ ಅನುಭವಿಸ್ತಾರೆ. ದೇವರ ದಯೆಯಿಂದ ಇವರು ಇನ್ನು AW post ಒಂದನ್ನ ಇನ್ಚಾರ್ಜ್ನ ತಗೊಂಡಿಲ್ಲ ಅನ್ಸುತ್ತೆ. ಅದೊಂದನ್ನು ಬಿಟ್ಟು ಎಲ್ಲ ಇವರು O&M ಲೆವೆಲಲ್ಲಿ, ಶಾಖಾ ಲೆವೆಲಲ್ಲಿ ಎಲ್ಲ ಪೋಸ್ಟ್ಗಳನ್ನ ಅನುಭವಿಸಿದ್ದಾರೆ. ಆದರೆ ನಮಗೆ ಒಂದು ದೂರಿನ ಮೇರೆಗೆ ಒಂದು ರೈತನಿಗೆ ರೈತನ ಜಮೀನಿನಲ್ಲಿದ್ದಂತಹ ಟ್ರಾನ್ಸ್ಫಾರ್ಮರ್ನ ರಾತ್ರೋರಾತ್ರಿ ಬಿಚ್ಚಿ ತಗೊಂಡೋಗಿದ್ದಾರೆ ಅಂತ. ಯಾಕೆ ತಗೊಂಡೋಗಿದ್ದಾರೆ, ಏನಾಯ್ತು ಆ ವಿಚಾರಕ್ಕೆ ಆ ರೈತರ ಹತ್ರನೂ ಸಹ ಇವಾಗ ಮಾತಾಡುವಂತ ಪ್ರಯತ್ನ ಮಾಡ್ತೀವಿ, ಅವ್ರನ್ನ ಸಂಪರ್ಕ ಮಾಡ್ತೀವಿ. ಅದಕ್ಕಿಂತ ಮುಂಚಿತವಾಗಿ ದೂರುದಾರರಾದ ಆದ್ಯಸ್ವಾಮಿ ಅವರು ನಮ್ಮ ಜೊತೆಲಿದ್ದಾರೆ. ಸರ್ ನಮಸ್ಕಾರ. ಸರ್ ನಮಸ್ಕಾರ ಸರ್, ಏನು ಈ ಪ್ರಕರಣ ಏನು ಸರ್?
ಸರ್ ನಮಸ್ಕಾರ. ಅದು ನಮಗೊಂದು ಮಾಹಿತಿ ಬಂತು ಸರ್. ಅಲ್ಲಿ ಈ 2 ವರ್ಷದ ಹಿಂದೆ ಸರ್.
ಯಾವಾಗ? 2 ವರ್ಷದಿಂದ. ಓಕೆ
ಅನಾಥರಾಜ TC ಮಾಡ್ಯಾರ ಅಂತ ಮಾಹಿತಿ ಬಂತು ಸರ್.
ಸರಿ.
ನಾವು ನಮ್ಮ ಸಂಘದ ಗಂಗ ಇದು ಅಂಚಿನಾಳ್ ಕ್ಯಾಂಪ್ ಸರ್.
ಯಾವ ಊರು, ಯಾವ ಊರಲ್ಲಿ?
ಅದು Anchinal camp sir.
ಯಾವ ಕ್ಯಾಂಪು? Anchinal camp ಅಂತ. ಓಕೆ, ಕಾರಟಗಿ ಹತ್ರ ಅಂಚಿನಾಳ್ ಕ್ಯಾಂಪ್ ಅಂತ.
ಹಾಂ, ಕಾಟಿಗೆ ಹತ್ರ ಅಂಚಿನಾಳ್ ಕ್ಯಾಂಪ್.
ಕಾರಟಗಿ ಯಾವ ಶಾಖೆಗೆ ಬರುತ್ತೆ ಇದು?
ಇದು ಸಿಂಧನೂರು ಶಾಖೆಗೆ ಬರ್ತದೆ ಸರ್, ಅಂಚಿನಾಳ್ ಕ್ಯಾಂಪ್ ಅಂತ. ಅದು TC ಮಾಡಿದ್ದು ನಮ್ಮ ಶಾಖೆಗೆ ಬರ್ತದೆ ಸರ್.
ಅದು ಯಾವ ಶಾಖೆ?
ಅದು ಕಾರಟಗಿ ಶಾಖೆ ಸರ್. ಅದು
ಕಾರಟಗಿ ಶಾಖೆ, ರೂರಲ್ ಅರ್ಬನ್
ಒಂದೇ ಶಾಖೆ ಸರ್ ಕಾಟಿಗೆ.
ಓಕೆ, ಆ ಕಾರಟಗಿ ಶಾಖೆಗೆ ಬರುವಂತ ಒಂದು ವ್ಯಾಪ್ತಿಲಿ ಯಾರು ಎ ಯಾರಾಗಿದ್ರಲ್ಲಿ?
ನೂರು ಫಾತಿಮಾ ಮೇಡಮ್ ಇದ್ದಾರೆ ಸರ್.
ಎನು ಅವರೇ, ಜೆ ಎರಡು ಅವರೇ.
ಎ 18 ಅವರೇ ಸರ್. ಹ್ಞೂ ಸರ್.
ಯಾವ್ದು ಪ್ರಭಾರ ಯಾರು ಅವರು ಅದರಲ್ಲಿ?
ಪ್ರಭಾರಿ 80 ಪ್ರಭಾರಿ ಇದ್ರು ಸರ್ ಅವಾಗ.
ಅವಾಗ AET ಪ್ರಭಾರ ಇದ್ರು, AE ಆಗಿ ಒರಿಜಿನಲ್ ಸೀಟಲ್ಲಿ ಇದ್ರು.
ಹ್ಞೂ ಸರ್.
ಓಕೆ, ಅವಾಗ ಇವರು ಈ ಟ್ರಾನ್ಸ್ಫಾರ್ಮರ್ ಇವ್ರು ಯಾಕೆ ಇನ್ವಾಲ್ವ್ ಆಗ್ತಾರೆ? ಕಾಂಟ್ರಾಕ್ಟರ್ ತಾನೇ ಮಾತಾಡ್ಬೇಕದ್ನ.
ಅದೇನು ಅದೇ ನಮಗೆ TC ಕುಂದಿಸ್ ಮೇಲೆ ಗೊತ್ತಾಯ್ತು ಸರ್ ಅದು ಕಾಂಟ್ರಾಕ್ಟರ್.
ಓಕೆ, TC ತಗೊಂಡ್ ಕೂರ್ಸಿದ್ರು.
ಹ್ಞೂ ಸರ್. ಹೋಗಿ ಅಲ್ಲಿ TC ಐತೆ ಅಂತ ಏನು ಇನ್ಫಾರ್ಮೇಷನ್ ಬಂತು ಸರ್.
ಏನ್ ಆಕ್ಚುಲಿ ಏನ್ ನಡೆದಿರೋದು ಇದು?
ನಾವು ಎಲ್ಲ AW ಗಮನಕ್ಕೆ ತಂದ್ವಿ, ಎಲ್ಲ ಅವ್ರ ಜೋಡಿನೇ ಹೋಗಿವಿ ಸರ್.
ಸರಿ.
ನಮ್ಮ ಅಧ್ಯಕ್ಷರನ್ನ ಕರೆಸಿದ್ವಿ ನಾವು. ನಮ್ಮ ಅಧ್ಯಕ್ಷರ ಇದ್ರು, ನಮ್ಮ ಕಾಂಟ್ರಾಕ್ಟ್ರು 7-8 ಮಂದಿ ಕಾಂಟ್ರಾಕ್ಟರ್ ಹೋಗಿದ್ವಿ. AW ಅವ್ರ 3 ಪತ್ನಿ ಮೇಡಮನ್ನು ಅದಾರ ಸರ್.
ಸರಿ.
ಹೊಸರು ಕೂಡ ಹೋಗಿದ್ವಿ.
ಸರಿ.
ಹೋಗಿ ಹಿಂಗೆ ನೋಡ್ಕೊಂಬಂದ್ವಿ, ಇಲ್ರಿ ಇದು ನಮ್ಗೆ ಬರಂಗಿಲ್ಲ, ಅದು ಸಿಂಧನೂರಿಗೆ ಬರ್ತಂತೇಳಿ ಅವ್ರಿಗೆ ಹೇಳಿದ್ರು ಸರ್. ನಮ್ಮ ಅಧ್ಯಕ್ಷರಿಗೆ ನೂರು ಪತಿ ಮೇಡಮ್ ಹೇಳಿದ್ರು.
ಯಾರು? ನೂರ್ ಫಾತಿಮಾ ಅವರು. ಸರಿ, ಆಯ್ತು.
ನಮ್ಮ ಅಧ್ಯಕ್ಷರಿಗೆ ನಾವು ಹೇಳಿದ್ವಿ. ಮತ್ತು ಅವರು ಒಂದು ಲೆಟರ್ ಕೊಟ್ಟರು ಸರ್, ಹಿಂಗೆ ನಮ್ಗೆ ಇದನ್ನ ಇದ್ರದಕ್ಕೆ ಡೀಟೇಲ್ಸ್ ಕೊಡ್ರಿ ಅಂತ. ಅವ್ರು ಈ ಶಶಾಂಕದ ಪ್ರಕಾರ ನಮಗೆ ಬರಂಗಿಲ್ಲ ಅಂತೇಳಿ ಸಿಂಧನೂರಿಗೆ ಲೆಟರ್ ಕೊಟ್ರು ಸರ್.
ಓಕೆ, ಇವ್ರ ವ್ಯಾಪ್ತಿ ಎಲ್ಲಿ ಬರುತ್ತಂತ ಇವ್ರಿಗೆ ಗೊತ್ತಿದ್ದಿಲ್ಲ ಅಥವಾ ಸುಮ್ಮನೆ ಅಲ್ಲಿಂದ ತಪ್ಪಿಸ್ಕೊಳಕ್ ಹೇಳಿದ್ದ ಮಾತು.
ಸಿಂಧನೂರಿಗೆ ಬರ್ತ ತಪ್ಪಿಸ್ಕೊಳ್ಳೋಕೆ ಇದ್ರೆ ಏನ ಅಲ್ಲ, TC ಮಾಡಿದಂತ್ರ ಈಗ ಬೇಕಲ್ಲ ಸರ್. ಅದಕ್ಕೆ TC ಮಾಡಿದ್ರೆ
ಅದು ಎಸ್ಟಿಮೇಟ್ ಏನಾರು ಆಗಿತ್ತಾ?
ಅದು ಏನಾಗಿಲ್ಲ ಸರ್. ಎಸ್ಟಿಮೇಟ್ ಏನಾಗಿದ್ರೆ ಮತ್ತೆ ಬೆಳಕಾದ್ರೆ TC ಇಲ್ಲ ಸರ್. ಅಲ್ಲಿ ನಾವು ನೋಡಿ ಬಂದಿದ್ದು ಮರು ದಿವಸ TC ಇಲ್ಲ ಅಲ್ಲಿ.
TC ಇಲ್ಲ ಅಂದ್ರೆ ಯಾರು ಕಿತ್ಕೊಂಡೋದ್ರು?
ಕಿತ್ಕೊಂಡು ಹೋಗ್ಬಿಟ್ರು ಸರ್. ಅದು ಯಾರು ಕಿತ್ಕೊಂಡು, ನೀವೇ ಕಿತ್ಕೊಂಡು ಹೋಗಿರಿ ಅಂತಾರೆ ಸರ್. ಅವ್ರು ಹೇಳಿದ್ರ ಯಾರು ಮಾಡ್ಯಾರ ಅವ್ರು ಕಿತ್ಕೊಂಡು ಹೋಗಿರ್ತಾರೆ ಅದನ್ನ.
ಯಾರಿಗೆ? ಯಾರು ಮಾಡಿದ್ಯಾರು?
ಯಾರು ಮಾಡ್ಯಾರ ಸರ್, ಹೆಂಗ್ ಗೊತ್ತಾಗುತ್ತೆ ಈಗ ಅದು?
ಯಾರು ಮಾಡಿದಾರೆ, ಕೆಲಸ ಯಾರು ಮಾಡಿದಾರೆ ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್, ಯಾರಿಗೆ ಗೊತ್ತಿಲ್ಲ ಅದು.
ಓಕೆ, ಇವಾಗ ನೂರ್ ಫಾತಿಮಾ ಅವ್ರಿಗೆ ಸ್ಪಾಟ್ ತೋರಿಸಿದ್ರಿ, ನಿಮ್ಮ AW Manjunath ಅವ್ರಿಗೂ ಸ್ಪಾಟ್ ತೋರಿಸಿದ್ರಿ, ಅವರೆಲ್ಲ ಬಂದು ನೋಡ್ಕೊಂಡು ಹೋದ್ರು.
ಹ್ಞೂ ಸರ್, ಎಲ್ಲರೂ ಇದ್ದೀವಿ ಇವತ್ತು. ಹ್ಞೂ TC ಇತ್ತು ಸರ್.
ಅವತ್ತು TC ಇತ್ತು. ಅದಾದ್ಮೇಲೆ ಎಷ್ಟನೇ ದಿನಕ್ಕೆ?
ಮರುದಿವ್ಸ ಬೆಳಿಗ್ಗೆ ಅವ್ರು ಏನಾರು ಮಂಜುನಾಥ್ ಸರ್ ಅಲ್ಲಿ ಹೋಗಿದ್ರಂದ್ರೆ ಅವ್ರು ಫೋನ್ ಮಾಡಿದ್ರು ಸರ್ ನಮ್ಗೆ, ಹಿಂಗೆ ರೀ ಸ್ವಾಮಿ ಇಲ್ಲಿ ನಿನ್ನ ನೋಡಿದ್ದೀರ TC ಇಲ್ಲ ಅಂತಂದ್ರೆ, ಇಲ್ಲ ಅಂದ್ರೆ ಮತ್ತೆ ಹೆಂಗೆ ಸರ್ ನೀವು
ಮರುದಿವಸ ಬೆಳಿಗ್ಗೆನೆ. ನೀವು ಆಕ್ಚುಲಿ ಹೋಗಿದ್ದೆ ಯಾಕೆ ಸ್ಪಾಟ್ಗೆ?
ಅದೇ ನಮ್ಗೆ ಇನ್ಫಾರ್ಮೇಷನ್ ಬಂದಿದೆ ಸರ್, ಯಾರು ಅನಾಥರಾಜ್ TC contractor ಮಾಡ್ಯಾರ ಅಂತಾನೆ ಬಂದಿದೆ ಸರ್ ನಮ್ಗೆ.
ಎಸ್ಟಿಮೇಟ್ ಆಗ್ಲಿದ್ದಂಗೆ ಅನಾಥರೈಸ್ಡ್ ಆಗಿ ಟ್ರಾನ್ಸ್ಫಾರ್ಮರ್ನ ಹಾಕಿದ್ದಾರೆ.
ಈ ಕಾಂಟ್ರಾಕ್ಟರ್ ಯಾರೋ ನಮ್ಮ ಮಂದಿ ಒಬ್ಬ ನಾನೆಲ್ಲ ನೀನಿಲ್ಲ ಅಂದ್ರೆ ಸರ್ ಈಗ.
ಹಾ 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 ಓಕೆ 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 ಅನಾಥರೈಸ್ಡ್ ಆಗಿ ಯಾವ್ದೋ ಒಬ್ಬ ಗುತ್ತಿಗೆದಾರ ಅಲ್ಲಿಗೆ ಹೋಗಿ ಟ್ರಾನ್ಸ್ಫಾರ್ಮರ್ನ ಕೂರಿಸಿ ಕೆಲಸ ಮಾಡಿ ಅವ್ರು ಕರೆಂಟ್ ಕೊಟ್ಟಿದ್ದಾರೆ ಅನ್ನೋದು ಮಾಹಿತಿ.
ಹ್ಞೂ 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 ಈ ನಮ್ಮ ಮಂದಿ ಕೇಳಿ ನಾನು ಮಾಡಿಲ್ಲ ನೀನು ಮಾಡಿಲ್ಲ ಅಂದ್ರೆ ಸರ್.
ಅಲ್ಲ ಅಲ್ಲ, ಅಲ್ಲಿ ಲೈನ್ ಚಾರ್ಜ್ ಆಗಿತ್ತಾ?
ಹಾಂ, ಚಾರ್ಜಸ್ ಸರ್, ನಾವು ಹೋದಾಗ ಚಾರ್ಜಸ್ ಲೈನ್
ಇವಾಗ ಅನಾಥರೈಸ್ಡ್ ಕೆಲಸ ಮಾಡ್ಬೋದು, ಅನಾಥರೈಸ್ಡ್ ಚಾರ್ಜ್ ಹೆಂಗ್ ಮಾಡಕ್ಕಾಗತ್ತೆ?
ಅಲ್ಲ ಮಾಡಿ ಈಗ ಯಾರು ಮತ್ತೆ ಅದಕ್ಕೆ ಅಧಿಕಾರಿಗಳ ಲೈನ್ ಇರ್ಬೇಕು, ಇಲ್ಲಿ ಲೈನ್ ಮನ್ ಇದ್ರನ ಅವ್ರ ಇರ್ಬೇಕು, ಇಲ್ಲಿ ಲೈನ್ ಮನ್ ಇರ್ಬೇಕು, ಯಾರು ಇದ್ರೆ.
ಯಾರ ಅಧಿಕಾರಿಯ ಕುಮ್ಮಕ್ಕಿರ್ಬೇಕಲ್ಲಿ. ಯಾರ ಒಟ್ಟಲ್ಲಿ ಯಾರೋ ಒಬ್ರು, ಯಾವ ಕಂಪನಿಯಿಂದ ಯಾರೋ ಒಬ್ರು ಅಲ್ಲಿ ಕುಮ್ಮಕ್ ಕೊಟ್ಟಿದ್ದಾರೆ ಅವ್ರಿಗೆ.
ಹಾಂ, ತುಂಬ ಕೊಟ್ಟಿದ್ದಾರೆ ಸರ್.
ಓಕೆ, XYZ contractor ಅದನ್ನ ಚಾರ್ಜ್ ಮಾಡ್ದ.
ಹ್ಞೂ
ಅದಾದ್ಮೇಲೆ ನೀವು ಹಿರಿಯ ಅಧಿಕಾರಿಗೆ ಗಮನಕ್ಕೆ ತಂದ್ರಿ.
ಹ್ಞೂ ಸರ್,
ಹಿರಿಯ ಅಧಿಕಾರಿಗಳು ಸ್ಪಾಟ್ ಬಂದು ನೋಡಿದ್ರು, ಅಲ್ಲಿ ಟ್ರಾನ್ಸ್ಫಾರ್ಮರ್ ಇಲ್ಲ ಅಂತ ನಿಮ್ಗೆ ಫೋನ್ ಮಾಡಿದ್ರು.
ಹೌದು ಸರ್, ಹೌದು.
ಅದಾದ್ಮೇಲೆ ಏನಾಯ್ತು?
ಅದಾದ್ಮೇಲೆ ಮತ್ತೆ ನಾವು ಹಂಗೆ ಲೆಟ್ರ್ ಮುಖಾಂತರ ನಾವು ಒಂದು ಲೆಟ್ರ್ ಬರ್ದ್ರಿ ನಮ್ಮ ಅಧ್ಯಕ್ಷರಿಗೆ ಹೇಳಿದ್ವಿ, ಅವರು ಒಂದು ಲೆಟ್ರ್ ಬರೆದ್ರು. ಮತ್ತು ಆಮ್ಯಾಗ ಅದೇನೋ ಬಗೆಹರಿಸ ಬಗೆಹರಿಸ ಅಂತ ಅದು ಅಲ್ಲಿಗೆ ಕೈ ಬಿಟ್ರು ಸರ್. ಇದುವರೆಗೆ ಅದ್ರ ಏನು ವಿಷಯ ಎಲ್ಲಿ ಚರ್ಚೆ ಮಾಡಿಲ್ಲ ನಾವು ಈಗ ಅದು.
ಓಕೆ, ಇವಾಗ ನಾವು ಆ ರೈತರನ್ನ ಸಂಪರ್ಕ ಮಾಡಕ್ ಹೋಗ್ತಾ ಇದೀವಿ ಸರ್.
ಹ್ಞೂ ಸರ್, ಅಲ್ಲಿ ಮಾಡಿ ಸರ್, ಸಂಪರ್ಕ ಮಾಡ್ಬೋದು.
ಸಂಪರ್ಕ ಮಾಡ್ಬೋದಲ್ಲ? ಆ ರೈತನ ಹತ್ರ ಮಾತಾಡ್ಸಿದ್ರೆ ರವಿ ಯಾರು, ಕರಿಯಣ್ಣ ಅಂತ ರೈತ ಅಲ್ವಾ?
ಹ್ಞೂ ಸರ್, ಅಲ್ಲಿ ರೈತರ ಹೆಸರನ್ನು ಗೊತ್ತಿಲ್ಲ ರೀ. ನಾವು ಹೋದಾಗ TC ಒಂದು ನೋಡಿ ಬಂದ್ವಿ ನಾವು, ರೈತರನ್ನ ಇದ್ದಿಲ್ಲ ನಾವು ಹೋದಾಗ ಅವಾಗ ಅಲ್ಲಿ
ಓಕೆ, ಆ ಜಮೀನಲ್ಲಿ ರೈತ ಇದ್ದಿಲ್ಲ.
ಇದ್ದಿಲ್ಲ ನಮ್ಗೆ.
ಓಕೆ ಸರ್, ಇವಾಗ ಒಟ್ಟಾರೆಯಾಗಿ ಇದು ಕಂಪನಿಯಿಂದ ಹಾಕಿದಂತ ವಸ್ತುಗಳಲ್ಲ ಅಂತ ನಿಮ್ಮ ಅನುಮಾನವ ಏನು?
ಅದು TC ಒಂದು ಎಲ್ಲ ಅದೇ ಅಲ್ರಿ. ಈಗ ಯಾರು ಮಾಡಿಲ್ಲ ಅಂದ್ರೆ ಅದು ಹೆಂಗೆ ಬಂತ ಎಲ್ಲಿದ್ದ ಅಂದ್ರೆ ಸಮಾನ ಅಂತಾರೆ ಬೇಕಲ್ಲ ಸರ್.
ಅಲ್ಲಿ ಟ್ರಾನ್ಸ್ಫಾರ್ಮರ್ ವಸ್ತಿತ ಹಳೇದಿತ್ತ?
ಈಗ ಅದು ಸ್ವಲ್ಪ ದೂರ ಇತ್ತು ಸರ್, ಅದು ಸ್ವಲ್ಪ ಪೇಂಟ್ ಗಿಂಟ ಚೆನ್ನಾಗಿ ಕಾಣುತ್ತೆ ಸರ್, ಅದು ಹೊಸದಾಳದ ಕ್ಲಿಯರೆನ್ಸ್ ಇಲ್ಲ ಅದಾಗ.
ಓಕೆ, ಅಲ್ಲಿ ಕಂಬ ಹಾಕಿದ್ರ ಬರೇ
ಕಂಬ ಅಲ್ಲಿ ಪಿಲ್ಲರ್ ಹಾಕಿ TC ಕುಣಿಸಿದ್ರು ಸರ್ ಅದಕ್ಕೆ.
ಆ ಕಂಬಗಳು ಕಂಪನಿದಿತ್ತ ಅಥವಾ ಪ್ರೈವೇಟ್ ದಿತ್ತ?
ಅದನ್ನೇನು ಅಷ್ಟು ಅಬ್ಸರ್ವ್ ಮಾಡಿಲ್ಲ ಸರ್ ನಾವು.
ನೀವು ಅಬ್ಸರ್ವ್ ಮಾಡಿಲ್ಲ, ಜನರಲ್ ಆಗಿ ಒಂದು ವಿಸಿಟ್ ಮಾಡಿದ್ರಿ.
ವಿಸಿಟ್ ಮಾಡಿ ಬನ್ನಿ ಸರ್.
ಓಕೆ, ಅವತ್ತಿನ ಮಂಜುನಾಥ್ ಅವರು ಏನು ರಿಪೋರ್ಟ್ ಕೊಟ್ಟಿಲ್ಲ ಇವತ್ತಿನವರೆಗೂ.
ಅದು ನಮ್ಗೆ ಬರಂಗಿಲ್ಲ ಅಂತ ರಿಪೋರ್ಟ್ ಕೊಟ್ಟರು ಸರ್ ಅವರು.
ಓ, ಬರಲ್ಲ ಅಂತ ಹೇಳ್ಬಿಟ್ಟು ಹಿಂಬರ ಕೊಟ್ರು ನಿಮ್ಗೆ.
ನಮ್ಮ ಹಿಂಬರ ಕೊಟ್ಟರು. ಮತ್ತು ನಾವು ಸಿಂಧನೂರಿಗೆ ಲೆಟರ್ ಬರೆದ್ವಿ ಸರ್.
ಹಾ
ಅವರು ಬಂದಿದ್ರು. ಅವರು ಬಂದಾಗ ಅದನ್ನು ನಾನು ಹೋಗಿದ್ದೀನಿ ಸರ್. ಅದು ಅವ್ರು ಬಂದಾಗ ನನ್ನ ಕರೆ ಕಳಿಸಿದ್ರು, ನಾವು ನೋಡಿ ಸ್ಪಾಟ್ ಹೋಗೊಂಬರ್ರಿ ಅಂತ.
ಹಾ ಹಾ
ಹೋಗಿ ನೋಡ್ಕೊಂಬಂದಿವಿ ಸರ್. ನೋಡ್ಕೊಂಡ್ ಬಂದು ಮತ್ತು ಅವರು ಏನು ಬರ್ಕೊಟ್ರು ಸರ್, ಆಮೇಲೆ ನಮ್ಗೆ ಅದು ಕಳಿಸಿ, ಯಾಕಂದ್ರೆ ನಮ್ಮ ಸಂಘಕ್ಕೆ ಕೊಟ್ಟಿದ್ವಿ ಸರ್, ಸಂಘದ ಲೆಟ್ರ್ ಕೊಟ್ಟಿದ್ದೆವಲ್ಲ, ನಮ್ಮ ಸಂಘಕ್ಕನ್ನ ಕೊಟ್ಟಿದ್ರು ಸರ್ ಲೆಟ್ರ್ ಅವರು.
ನೀವು ತಲೆ ಕೆಡಿಸ್ಕೊಳಕ್ ಹೋಗಿಲ್ಲ. ಹಾ, Thank you ಸ್ವಾಮಿ ಅವರೇ. ಇದು ಆಕ್ಚುಲಿ ಕಂಪನಿಗಳಲ್ಲಿ ಏನ್ ನಡೀತಾ ಇದೆ, ಕಳ್ಳತನಗಳು ಎಲ್ಲಿ ನಡೀತಾ ಇದೆ, ಇವರು ಲಿಟ್ರಲಿ ಒಳ್ಳೆ ಸಂಬಳ, ಸಮೃದ್ಧಿ ಸಂಬಳ ಪಡೀತಾ ಇದ್ದಾರೆ. ನಿಜವಾಗ್ಲೂ ಇಂಧನ ಇಲಾಖೆಗೆ ಅಪಾಯಿಂಟ್ ಆಗಿರೋರು ಎಷ್ಟು ಪುಣ್ಯವಂತರು ಅಂದ್ರೆ ಅಷ್ಟು ಪುಣ್ಯವಂತರು ಇದ್ದಾರೆ. ಬಂಡವಾಳ ಹೂಡಂಗಿಲ್ಲ, ಏನೋ ಭಾರಿ ವಿಸ್ಮಯಗಳೇನು ಮಾಡಂಗಿಲ್ಲ, ಇರೋ ಕೆಲಸನ ಮಾಡಬೇಕು. ಇದರಲ್ಲೂ ಎರಡು ಮೂರು ಪ್ರಭಾರಗಳನ್ನ ಹಾಕಿಸ್ಕೊಂಡು ಜೆಸ್ಕಾಮಲ್ಲಂತೂ ಈ ಪ್ರಭಾರ ವ್ಯವಸ್ಥೆ ಅಂತೂ ಯಾವ ಮಟ್ಟಕ್ಕಿದೆ ಅಂದ್ರೆ ಅಬ್ಬಬ್ಬ ಹೇಳಂಗಿಲ್ಲ. ಮೂರ್ ಮೂರು ಪ್ರಭಾರ, ನಾಲ್ಕು ನಾಲ್ಕು ಪ್ರಭಾರ ಬಿಟ್ರೆ ಇವರು MDನೂ ಆಗ್ಬಿಡ್ತಾರೆ. ಒಬ್ಬ JE MDನೂ ಆಗ್ಬಿಡ್ತಾರೆ. ಆ ಮಟ್ಟದ ಒಂದು ಪ್ರಭಾರ ವ್ಯವಸ್ಥೆ ಹುಚ್ಚಿದೆ ಇಲ್ಲಿ. AWಗಳು ಸರಿಯಾಗಿ ಆಫೀಸ್ ಬರಲ್ಲ, ಮೂರ್ ಮೂರ್ ದಿನ ಆದ್ರೂ ಆಫೀಸ್ ನೋಡಲ್ಲ ಅವರು. ಯಾವತ್ತೋ ಬರ್ತಾರೆ, ಕೇಳಿದ್ರೆ ಮೀಟಿಂಗ್ ಅಲ್ಲಿ ಇದ್ದೀನಿ, ಅಲ್ಲಿ ಇದ್ದೀನಿ, ಇಲ್ಲಿ ಇದ್ದೀನಿ, ಚೀಫ್ ಆಫೀಸ್ ಅಂತಾರೆ. ಹೇಳೋರಿಲ್ಲ, ಕೇಳೋರಿಲ್ಲ, ಇವ್ರನ್ನ ಯಾರು ಗಮನಿಸೋರಿಲ್ಲ, ಸೂಪರ್ವೈಸಿಂಗ್ ಮಾಡಲ್ಲ. ಇವ್ರು ಹಿರಿಯ ಅಧಿಕಾರಿಗಳು ಹಂಗೇನೆ, ಇವರು ಹಂಗೇನೆ. ಇವತ್ತು ನೂರ್ ಫಾತಿಮಾ ಅವ್ರ ಮೇಲೆ ಬಂದಿರುವಂತ ಈ ಒಂದು ಏನು ದೂರು, ಇದರ ಫ್ಯಾಕ್ಟ್ ಚೆಕ್ ಮಾಡೋದಕ್ಕೆ ಡೈರೆಕ್ಟ್ ಆಗಿ ಸಂಬಂಧಪಟ್ಟಂತಹ ಆ ರೈತರ ಹತ್ರನೇ ಈ ವಿಷಯ ತಿಳ್ಕೊಳ್ಳೋದಕ್ಕೆ ನಿಮ್ಮ ವಾಣಿ ತಂಡ ಹೊರಟಿದೆ. ಸತ್ಯಾಸತ್ಯತೆ ನಿಮ್ಮ ಮುಂದೆ ಖಂಡಿತವಾಗ್ಲೂ ತೋರಿಸ್ತೀವಿ. ತಪ್ಪಿತಸ್ಥರಾಗಿದ್ರೆ ಅವ್ರ ಮೇಲೆ ಖಂಡಿತವಾಗ್ಲೂ ಜೆಸ್ಕಾಂ MD ಅವರು ಕಡಾಖಂಡಿತವಾಗಿ ಇವರ ಮೇಲೆ ಒಂದು ಆಕ್ಷನ್ ತಗೋಬೇಕು. ಇಲ್ಲಾಂದ್ರೆ ನಿಮ್ಮ ಕಂಪನಿನ ಲಿಟ್ರಲಿ ಬಜಾರಲ್ಲಿಟ್ಟು ಮಾರ್ತಾರೆ ನಿಮ್ಮ ಎಂಪ್ಲಾಯ್ಸ್.
ನಿಮ್ಮ ವಾಣಿ, ಇದು ಕನ್ನಡಿಗನ ಧ್ವನಿ.